ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಇವತ್ತು ಏನು ಸ್ಪೆಷಲ್ ಅಂದ್ರೆ ಗೋಬಿ ಸ್ಪೆಷಲ್ಲು. ಆದ್ರೆ ಮಾಮೂಲಿ ಗೋಬಿ ಅಲ್ಲ, ಡ್ರೈ ಗೋಬಿ ಮಾಡಿದ್ರಾಯ್ತು ಅಂತೇಳಿ. ಯಾಕಂದ್ರೆ ಗೋಬಿ ಮಾಡೇ ಮಾಡಿರ್ತೀನಿ, ನಾ ವೀಡಿಯೋನೂ ಹಾಕೀನಿ ಯಾವ ರೀತಿ ಮನ್ಯಾಗ ಮಾಡಬೇಕು ಅಂತೇಳಿ. ಇವಾಗ ಡ್ರೈ ಗೋಬಿ ಮಾಡಿದ್ರಾಯ್ತು ಅಂತೇಳಿ ಗೋಬಿನ ನಾನು ತೋರಿಸಿದ್ನಲ್ಲ, ಆ ರೀತಿ ಉದ್ದ ಉದ್ದ ಕಟ್ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಅದನ್ನು ನೀರಲ್ಲಿ ಬಿಸಿ ನೀರಿನಾಗ ಹಾಕಿ ತೊಳೆದು ಮತ್ತೆ ಏನು ಮಾಡ್ಬೇಕಂದ್ರೆ ಬಿಸಿ ನೀರಿಗೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿ ಒಂದು ಕುದಿ ಕುದಿಸ್ಕೋಬೇಕು. ಅಂದ್ರೆ ಕ್ಲೀನು ಆಗುತ್ತೆ ಮತ್ತು ಒಂದು ಕುದಿ ಕುದ್ದಂಗೆ ಆಗುತ್ತೆ ಅಂತೇಳಿ. ಜಾಸ್ತಿ ಏನಿಲ್ಲ, ಸುಮ್ಮನೆ ಒಂದು ಕುದಿ ಮಾತ್ರ ಕುದಿಸ್ಕೋಬೇಕು. ಕುದಿಸ್ಕೊಂಡು ಆಮೇಲೆ ಅದನ್ನು ಸ್ವಲ್ಪ ತೆಗೆದಿಟ್ಕೋಬೇಕು. ಇನ್ನು ಇದಕ್ಕೆ ಏನೇನು ಬೇಕು ಅಂದ್ರೆ ಮೈದಾ ಹಿಟ್ಟು, ಅಕ್ಕಿ ಹಿಟ್ಟು, ಖಾರ, ಉಪ್ಪು, ಕಲರ್ ಬೇಕಾಯಿತು ಅಂದ್ರೆ ನಿಮಗೆ ಫುಡ್ ಕಲರು ಬಿಟ್ಟರೆ ಕ್ಯಾಬೇಜು ಬಿಟ್ಟರೆ ಏನು ಬೇಕಾಗಲ್ಲ. ಇಷ್ಟೇ ಇಂಗ್ರೀಡಿಯೆಂಟ್ಸು. ಸಾರಿ, ಕ್ಯಾಬೇಜ್ ಅಲ್ಲ, ಫ್ಲವರು. ಇಷ್ಟೇ ಇಂಗ್ರೀಡಿಯೆಂಟ್ಸಿಂದ ಭಾಳ ರುಚಿಯಾಗಿರ್ತೈತಿ ಮತ್ತು ಕಲರು ಸೇಮ್ ಇರುತ್ತೆ. ಒನ್ ಟೈಮು ಇದನ್ನು ಮಾಡಿಕೊಂಡು ತಿನ್ನಿರಿ, ಮಕ್ಕಳಿಗೂ ಇಷ್ಟ ಅನಿಸುತ್ತೆ. ಆಲ್ಮೋಸ್ಟ್ ಹೆಂಗಂದ್ರೆ ಸ್ನ್ಯಾಕ್ಸ್ ಟೈಮ್ಗಿಂತ ಅನ್ನ ಸಾಂಬಾರು ಈ ರೀತಿ ಮಾಡಿದಾಗ ನೆಂಚ್ಕೊಳಕ್ಕಂತೇಳಿ ಮಾಡಿರಿ, ಆವಾಗ ಇನ್ನೂ ಅನ್ನ ಸಾಂಬಾರು ರುಚಿ ಹೆಚ್ಚಿಸುತ್ತೆ. ಇನ್ನು ಮೈದಾ ಹಿಟ್ಟು ಯೂಸ್ ಮಾಡೋರು ಮೈದಾ ಹಿಟ್ಟು ಯೂಸ್ ಮಾಡಿಕೊಡ್ರಿ. ಇಲ್ಲ ನಮಗೆ ಗೋಧಿ ಹಿಟ್ಟಿಂದ ಮಾಡ್ಬೇಕಂದ್ರೂ ಗೋಧಿ ಹಿಟ್ಟಿಂದನೂ ನೀವು ಡ್ರೈ ಗೋಬಿನ ಮಾಡ್ಬೋದು, ಏನು ಇದು ಇಲ್ಲ. ಕ್ರಿಸ್ಪಿನೆಸ್ಸಿಗೆ ಬಂದು ಅಕ್ಕಿ ಹಿಟ್ಟು ಹಾಕಬೇಕು. 1 ಕಪ್ ಅಕ್ಕಿ ಹಿಟ್ಟಿಗೆ ಗೋಧಿ ಹಿಟ್ಟಿಗೆ ಒಂದು ಅರ್ಧ ಕಪ್ನಷ್ಟು ಅಕ್ಕಿ ಹಿಟ್ಟು ಹಾಕೋಬೇಕು. ಜಾಸ್ತಿ ಅಕ್ಕಿ ಹಿಟ್ಟಾದರೂ ಗಟ್ಟಿ ಗಟ್ಟಿ ಆದಂಗೆ ಆಗ್ತವೆ. ಹಾಗಾಗಿ ನೋಡಿಕೊಂಡು ಸ್ವಲ್ಪ ಪ್ರಮಾಣ ಕಡಿಮೆನ ಅಕ್ಕಿ ಹಿಟ್ಟನ್ನು ಯೂಸ್ ಮಾಡಿಕೊಡ್ರಿ. ಇನ್ನು ಮಾಮೂಲಿ ಉಳಿದಿರೋದು ಎಲ್ಲ ಮಸಾಲೆಗಳನ್ನು ಹಾಕಿ ಮಾಡಬೇಕಷ್ಟೆ. ಇನ್ನು ಆ ಗೋಬಿ ಪೂರ್ಣ ಹಿಟ್ಟನ್ನ ಏನು ಮಾಡ್ಬೇಕಂದ್ರೆ ಅದಕ್ಕೆ ಈ ಬಜ್ಜಿ ಮಾಡ್ತಿರ್ತೇವಲ್ಲ, ಮೆಣಸಿನ್ಕಾಯಿ ಬಜ್ಜಿನ, ಅದು ಹೆಂಗೆ ಕೋಟಿಂಗ್ ಬರುತ್ತಲ್ಲ ಮೆಣಸಿನ್ಕಾಯಿಗೆ, ಆ ರೀತಿ ಹಾಕಬೇಕು. ಇನ್ನೊಂದು ಜಾಸ್ತಿ ನೀರು ಹಾಕಿನೂ ಕಲಸ್ಬಾರ್ದು, ಯಾಕಂದ್ರೆ ಸ್ವಲ್ಪ ಸ್ವಲ್ಪ ನೀರು ಹಾಕೋಬೇಕು. ಯಾಕಂದ್ರೆ ಆಲ್ರೆಡಿ ಗೋಬಿಗೆ ಒಂದು ಟೈಮು ನೀರು ಹಾಕಿ ಕುದಿಸಿರ್ತೇವೆ. ಜಾಸ್ತಿ ನೀರು ಹಾಕಿ ಮಾಡಿದ್ವಿ ಅಂದ್ರೆ ಏನಾಗ್ಬಿಡುತ್ತೆ, ಫುಲ್ ಸಾಫ್ಟ್ ಆದಂಗೆ ಆಗುತ್ತೆ, ಕ್ರಿಸ್ಪಿ ಇರಲ್ಲ. ಅದಕ್ಕೆ ಹಾಗಾಗಿ ಏನು ಮಾಡಬೇಕು ಅಂದ್ರೆ ಸ್ವಲ್ಪ ಸ್ವಲ್ಪ ನೀರು, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಅದು ಫ್ಲವರ್ಗೆ ಹಿಟ್ಟು ಹತ್ತುವಷ್ಟು ನಾವೇನು ಮಾಡಬೇಕು, ನೀರು ಹಾಕಿ ನೀರು ಹಾಕಿ ಕಲಸ್ಕೋಬೇಕು ಅಷ್ಟೇ. ಏನು ಈಸಿಯಾಗೆ ಮಾಡ್ಬೋದು, ಒಂದು 10 ನಿಮಿಷ. ಆದ್ರೆ ಸ್ನ್ಯಾಕ್ಸಿನ್ಕಿಂತ ಈ ಮುದ್ದೆ ಮಾಡಿದ ಟೈಮು ಮತ್ತು ಅನ್ನ ಸಾಂಬಾರು ಮಾಡಿರೋ ಟೈಮು, ಪಾಯಸ ಮಾಡಿರೋ ಟೈಮಿಗೆ ಇದನ್ನೇನಂದ್ರೆ ನೆಂಚ್ಕೊಳಕ್ಕಂತೇಳಿ ಮಾಡಿರಿ, ಭಾಳ ಚಂದ ಇರುತ್ತೆ. ಹಂಗಾಗಿ ನಾನು ಇವತ್ತು ಮುದ್ದೆ ಮಾಡಿರೋದ್ರಿಂದ ಮುದ್ದೆ ಜೊತೆ ನೆಂಚ್ಕೊಳಕ್ಕಂಥೇಳಿ ಇವತ್ತು ರಾತ್ರಿ ಮಾಡಿರೋದಿದು.
ಭಾಳ ಗೋಬಿಕ್ಕಿಂತನೂ ರುಚಿ ಬಂದು ಡಿಫ್ರೆಂಟಾಗಿರುತ್ತೆ, ಟೇಸ್ಟು ಹೆಚ್ಚಿರುತ್ತೆ. ಅದು ಸೊಪ್ಪು ಸಾಸ್ ಅದು ಹಾಕ್ತೀವಲ್ಲ, ಮೆತ್ತಗೆ ಅನ್ನಂಗೆ ಅನ್ಸುತ್ತೆ. ಇದು ಬಂದು ಡ್ರೈ ಡ್ರೈ ಆಗಿ ಚೆನ್ನಾಗಿರುತ್ತೆ. ಇನ್ನೊಂದು, ನಾವು ಅಡುಗೆ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಮಾಡಿದ್ದ ಅಡುಗೆನ ಖುಷಿಯಿಂದ ತಿಂತಾರಲ್ಲ ಅದು ಇಂಪಾರ್ಟೆಂಟು. ಯಾಕಂದ್ರೆ ಎಲ್ಲರೂ ಅಡುಗೆ ಮಾಡಿಕೊಡ್ತಿರ್ತಾರೆ, ಆದ್ರೇನು ಅದನ್ನು ಅನುಭವಿಸಿ ತಿನ್ನೋದು ಅದು ಒಂದು ಅಭ್ಯಾಸ ಅಂತ ಹೇಳ್ಬೋದು. ಇನ್ನೊಂದು, ಫಸ್ಟ್ ಎಣ್ಣೆ ಜಾಸ್ತಿ ಕಾಯಕ್ಕಿಟ್ಟು ಕರಿಯೋ ಟೈಮಲ್ಲಿ ಎಣ್ಣೆನ ಗ್ಯಾಸ್ನ ಸ್ಲೋ ಅಲ್ಲಿ ಇಡ್ರಿ. ಯಾಕಂದ್ರೆ ಇಲ್ಲಾಂದ್ರೆ ಫ್ಲವರ್ ಏನಾಗ್ಬಿಡ್ತೈತಿ, ಜಾಸ್ತಿ ಎಣ್ಣೆನ ಕುಡಿಯೋ ಸಾಧ್ಯತೆ ಇರ್ತೈತಿ. ಫಸ್ಟ್ ಎಣ್ಣೆ ಮಾತ್ರ ಫುಲ್ ಜೋರಾಗಿ ಕಾಸಕ್ಕಿಟ್ಟು ಆಮೇಲೆ ಗ್ಯಾಸ್ನ ಸ್ಲೋ ಆಗಿ ಇಟ್ಕೊಂಡು ಫ್ರೈ ಮಾಡಿಕೊಡ್ರಿ. ಮತ್ತು ಇನ್ನೊಂದು, ಸ್ವಲ್ಪ ಜಾಸ್ತಿ ಕ್ರಿಸ್ಪಿನೆಸ್ ಬರೋ ತನಕ ನೀವೇನು ಮಾಡ್ಬೇಕಂದ್ರೆ ಫ್ರೈ ಮಾಡಬೇಕು. ಆರಾಮ್ಸೆ ಒಂದು ಫ್ಲವರಿಂದ ಒಂದು 3 ಪ್ಲೇಟ್ನಷ್ಟು ನಮಗೆ ಡ್ರೈ ಗೋಬಿ ಸಿಕ್ಕಂಗಾಗತ್ತೆ. ಒಂದು ಸಲ ಟ್ರೈ ಮಾಡಿರಿ. ಮತ್ತು ಅಕ್ಕಿ ಹಿಟ್ಟು ಇಲ್ಲ ಅಂದ್ರೆ ಕಾರ್ನ್ಫ್ಲೋರ್ ಹಾಕೊಳ್ಳೋರು ಕಾರ್ನ್ಫ್ಲೋರ್ ಹಾಕೋಬೋದು. ನಾನು ಅಕ್ಕಿ ಹಿಟ್ಟಿನಿಂದನೇ ಮಾಡಿರೋದು. ಸೇಮ್ ಹೋಟೆಲಲ್ಲಿ ಹೆಂಗಿರುತ್ತೆ ಅದೇ ರೀತಿನೇ ಗೋಬಿ ಮನ್ಯಾಗೂ ಸಿದ್ಧತೆ ಆಯಿತು. ಮತ್ತು ಕಲರಿಗೋಸ್ಕರ ನೀವು ಫುಡ್ ಕಲರ್ ಹಾಕೊಳ್ರಿ. ನಾನೇನು ಫುಡ್ ಕಲರ್ ಹಾಕೊಳ್ಳಿಲ್ಲ, ಯಾಕಂದ್ರೆ ನಾನು ಬ್ಯಾಡಗಿ ಅಚ್ಚ ಖಾರದ ಪುಡಿನೇ ಇತ್ತು ನಮ್ಮದು, ಹಾಗಾಗಿ ಅದೇ ಕಲರ್ ಕೊಡ್ತಿರುತ್ತ ಅಂಥೇಳಿ ನಾನೇನು ಫುಡ್ ಕಲರ್ ಅದು ಹಾಕ್ಕೊಂಡಿಲ್ಲ. ನೀವು ಬೇಕಾದ್ರೆ ಫುಡ್ ಕಲರ್ ಹಾಕ್ಕೊಂಡು ನೀವು ಒಂದು ಸಲ ಇದನ್ನು ಟ್ರೈ ಮಾಡಿರಿ. ಈಸಿಯಾಗಿರುತ್ತೆ, ಏನು ಜಾಸ್ತಿ ಹಿಟ್ಟೆಲ್ಲ ಕಾಲಿಸಿ ನೆನೆಯಷ್ಟು ಬಿಡಬೇಕು ಅನ್ನುವಂಗೇನಿಲ್ಲ. ನೀವು ಹಿಟ್ಟು ಕಾಲ್ಸಿದ ಮೇಲೆ ಎಣ್ಣೆ ಕಾಯಕ್ಕಿಟ್ರೆ ಒಂದು 5 ನಿಮಿಷ ಸಾಕು, ಎಲ್ಲ ಕಡೆ ಉಪ್ಪು ಸೇರೋ ತನಕ ಅಷ್ಟೇ. ಅಷ್ಟು ಬಿಟ್ಟರೆ ಏನಿಲ್ಲ, ನೀಟಾಗಿ ರುಚಿಯಾಗಿ. ಯಾಕಂದ್ರೆ ಗೋಬಿ ಅಂದಾಗ ಅದ್ರಾಗ ಚಿಕ್ಕ ಚಿಕ್ಕ ಹುಳ ಇರ್ತವೆ. ಹೊರಗೆ ತಿನ್ನೋಕ್ಕಿಂತ ಈ ರೀತಿ ಒಂದೆರಡು ಸಲ ಮನ್ಯಾಗ ಕ್ಲೀನ್ ಮಾಡಿಕೊಂಡು ತಿನ್ನೋದು ಒಳ್ಳೇದು, ಆರೋಗ್ಯಕ್ಕೂ ಒಳ್ಳೇದು. ಯಾಕಂದ್ರೆ ಗೋಬಿ ಒಳಗೆ ಅವ್ರೇನು ಕ್ಲೀನ್ ಮಾಡ್ತಾರೋ ಇಲ್ಲೋ ಅನ್ನೋದು ಗೊತ್ತಿರಂಗಿಲ್ಲ. ಅನಿವಾರ್ಯ ಟೈಮ್ ಅಂದಾಗ, ಅನಿವಾರ್ಯ ಟೈಮ್ ಇದ್ದಾಗಂತೂ ತಿಂದೇ ತಿಂದಿರ್ತೇವೆ. ಯಾವಾಗಾದರೂ ಬೇಕಾಯಿತು ಅಂದ್ರೆ ಮನ್ಯಾಗ ಈ ರೀತಿ ಮಾಡಿಕೊಂಡು ನೀವು ಒಂದ್ಸಲ ಟೇಸ್ಟ್ನ ಹೇಳ್ರಿ ಯಾವ ರೀತಿ ಮಾಡಿದ್ರಿ ಅಂತೇಳಿ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಮಕ್ಕಳಿಗಂತೂ ಗೋಬಿ ಪಾನಿಪುರಿ ಎಲ್ಲ ಇಷ್ಟನೇ. ಈ ರೀತಿ ಕಾಲಿಫ್ಲವರ್ ಇದ್ದ ಟೈಮಲ್ಲಿ ಒನ್ ಟೈಮು ಮಾಡಿಕೊಡ್ರಿ, ಜಾಸ್ತಿ ಟೈಮು ಹಿಡಿಯಲ್ಲ, ಇನ್ನೊಂದು ಬೇಗ ರೆಡಿನೂ ಮಾಡ್ಕೋಬೋದು. ಹಾಗಾಗಿ ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಇದೇ ರೀತಿ ನೀವು ಗೋಬಿ ನನ್ನ ವಿಡಿಯೋ ನೋಡಿ ಟ್ರೈ ಮಾಡಿದ್ರಿ ಅಂದ್ರೆ ಕಮೆಂಟ್ ಮೂಲಕ ತಿಳಿಸಿ. Thank you, ಧನ್ಯವಾದಗಳು. ಲಾಸ್ಟ್ ಗೋಬಿ ಈ ರೀತಿ ರೆಡಿ ಆಯಿತು. Thank you.